ವೈದ್ಯ ವೃತ್ತಿ ಎನ್ನುವುದು ನಾರಾಯಣನ ವೃತ್ತಿ ಇದ್ದಂತೆ. ಅದನ್ನು ಪ್ರಾಮಾಣಿಕವಾಗಿ ಮಾಡಿದಾಗ ಜನರು ನಿಮ್ಮನ್ನು ಉತ್ತಮವಾಗಿ ಆಶೀರ್ವದಿಸುತ್ತಾರೆ ಎಂದು ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಹೇಳಿದರು. ಶುಕ್ರವಾರ ಚನ್ನಗಿರಿ ಪಟ್ಟಣದಲ್ಲಿ ನೂತನವಾಗಿ ಆರಂಭಿಸಲಾದಂತಹ ಬೆಳಗು ಎಂಬ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು ಸಹ ಹಾಜರಿದ್ದರು. ನೂತನವಾಗಿ ಪ್ರಾರಂಭಿಸಲಾದ ಈ ಆಸ್ಪತ್ರೆಯು ಚನ್ನಗಿರಿಯ ವೈದ್ಯರಾದಂತಹ ಡಾಕ್ಟರ್ ರಾಕೇಶ್ ಹಾಗೆಯೇ ಡಾಕ್ಟರ್ ಬಸವಕುಮಾರ್ ಹಾಗೆಯೇ ಡಾಕ್ಟರ್ ವಿದ್ಯಾ ಸೇರಿದಂತೆ ಪ್ರಾರಂಭಿಸಲಾಗಿದ್ದು, ಚನ್ನಗಿರಿ ತಾಲೂಕಿಗೆ ಇಂತಹ ಆಸ್ಪತ್ರೆಗಳು ಅತ್ಯಗತ್ಯವಾಗಿವೆ. ಜನರು ಇದರ ಸದ್ಬಳಕೆಯನ್ನು ಸಹ ಮಾಡಿಕೊಳ್ಳಬೇಕೆಂದು ತಿಳಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಚನ್ನಗಿರಿಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಬೆಳಗು ಬೆಳಗು ಅನ್ನುವ ಹೆಸರಿನಲ್ಲಿ ನಮ್ಮವರೇ ಆದಂಥ ಡಾಕ್ಟರ್ ಬಸವಕುಮಾರ್ ಅವರು, ಡಾಕ್ಟರ್ ವಿದ್ಯಾ ಅವರು, ಡಾಕ್ಟರ್ ರಾಕೇಶ್ ಅವರು ಮೂರು ಜನ ಸೇರಿಕೊಂಡು ಈ ಭಾಗದಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಪ್ರಾರಂಭ ಮಾಡಿರುವಂತಹದ್ದು. ಬಹುತೇಕ ನಮ್ಮ ತಾಲೂಕಿನ ಸುತ್ತಮುತ್ತ ಇರುವಂಥ ಎಲ್ಲ ಗ್ರಾಮೀಣ ಪ್ರದೇಶದ ಜನ ಶಿವಮೊಗ್ಗ, ದಾವಣಗೆರೆ ಮತ್ತು ಮಣಿಪಾಲ ಮತ್ತು ಮಂಗಳೂರು ಕಡೆ ಹೋಗುವಂತಹ ವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಆ ರೀತಿಯಾಗಿರ್ತಕ್ಕಂಥ ಉತ್ತಮ ಗುಣಮಟ್ಟದ ಆಸ್ಪತ್ರೆಯನ್ನು ನಮ್ಮ ತಾಲೂಕಿನ ಕೇಂದ್ರದಲ್ಲಿ ಮಾಡುವುದರ ಮೂಲಕ ಈ ಭಾಗದ ಜನರಿಗೆ ಸ್ಥಳೀಯವಾಗಿರುವಂಥ ಸೇವೆ ಜೊತೆಗೆ ಬೇಗ ಗುಣಮುಖವಾಗುವಂಥ ಸೇವೆಯನ್ನು ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಸ್ಥಳೀಯ ಜನರ ಆರೈಕೆ ಮತ್ತು ಅನುಗ್ರಹದಿಂದ ಇವೆಲ್ಲವೂ ಕೂಡ ಚೆನ್ನಾಗಿ ನಡೀಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಪ್ರಾರಂಭ ಮಾಡಿರುವಂತಹದ್ದು. ಭವರೋಗ ವೈದ್ಯ ಒಂದು ಕಡೆ ಆದರೆ ಮಂತ್ರಯೋಗ ಯೋಧ್ಯ ವೈದ್ಯ ಅಂತೇಳಿ ಮತ್ತೊಂದು ಕಡೆ ಇದೆ. ಶಸ್ತ್ರಚಿಕಿತ್ಸೆ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ರೋಗಿಗಳಿಗೆ ಬೇಕಾಗಿರುವಂಥ ಅನುಕೂಲಗಳನ್ನು ಎಷ್ಟು ಉತ್ತಮವಾಗಿರ್ತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಮಾಡಿದರೆ ಒಳ್ಳೆಯದಾಗುತ್ತೆ ಅಂತೇಳಿ, ವಿಶೇಷವಾಗಿ ನಮ್ಮ ಗ್ರಾಮೀಣ ಜನತೆ ಸ್ವಲ್ಪ ಅನಕ್ಷರಸ್ಥರು, ಅವರಿಗೆ ಸರಿಯಾಗಿರ್ತಕ್ಕಂಥ ಜ್ಞಾನ ಇರೋದಿಲ್ಲ, ಜೊತೆಗೆ ತಿಳುವಳಿಕೆನೂ ಇರೋದಿಲ್ಲ. ಅವರಿಗೆ ಸರಿಯಾಗಿರುವಂಥ ಜ್ಞಾನವನ್ನು ಕೊಡುವುದರ ಮೂಲಕ, ಸನ್ಮಾರ್ಗವನ್ನು ಹೇಳುವುದರ ಮೂಲಕ ನಿಮ್ಮಲ್ಲಿರುವಂಥ ಈ ರೋಗವನ್ನು ನಾವು ನಮ್ಮ ಆಸ್ಪತ್ರೆಯಲ್ಲಿ ನಮ್ಮ ನುರಿತ ವೈದ್ಯರು ಎಲ್ಲರೂ ಇರ್ತಾರೆ. ಆ ಹಿನ್ನೆಲೆಯಾಗಿ ನಾವು ಚೆನ್ನಾಗಿ ಗುಣಪಡಿಸುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಗ್ರಾಮೀಣ ಜನತೆಗೆ ಒಂದು ಆಶಾಕಿರಣವಾಗಿ ನಮ್ಮ ತಾಲೂಕು ಕೇಂದ್ರದಲ್ಲಿ ಈ ಬೆಳಗು ಮಲ್ಟಿ ಹಾಸ್ಪಿಟ್ಲ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಆಗ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರ. ದೇಹ ಅಂತಂದಮೇಲೆ ರೋಗದ ಗೂಡಿದು. ಈ ರೋಗದ ಗೂಡನ್ನು ಯಾವ ರೀತಿಯಾಗಿ ನಾವು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ದೇಹ ಅಂತಕ್ಕಂಥ ಈ ರೋಗದ ಗೂಡನ್ನು ನಾವು ಕೇವಲ ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡೋದಕ್ಕಿಂತಲೂ ನಮ್ಮ ನಮ್ಮ ವ್ಯವಸ್ಥೆಗೆ ಅನುಗುಣವಾಗಿ ಸ್ಥಳೀಯವಾಗಿರ್ತಕ್ಕಂಥ ಹವಾಮಾನ ಮತ್ತು ವಾತಾವರಣವನ್ನು ನೋಡಿಕೊಂಡು ಈ ಆಸ್ಪತ್ರೆಯಲ್ಲಿ ಬಂದು ಭಾಗವಹಿಸಿ ಆರೈಕೆಯನ್ನು, ಹುಷಾರಾಗುವಂಥ ವಾತಾವರಣವನ್ನು ನಾವೆಲ್ಲರೂ ಕೂಡ ಕಲ್ಪಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಈ ಮೂರು ಜನ ಡಾಕ್ಟ್ರುಗಳು ಕೂಡ ವೈದ್ಯರು ತುಂಬ ನುರಿತವಾಗಿರ್ತಕ್ಕಂಥ ವೈದ್ಯರಾಗಿದ್ದಾರೆ, ಜೊತೆಗೆ ರ್ಯಾಂಕ್ ಸ್ಟೂಡೆಂಟ್ಗಳಿದ್ದಾರೆ. ಅವರಿಗೆ ಇದ್ರಾಗೆಲ್ಲ ತುಂಬ ಅನುಭವ ಇದೆ. ಹಾಗಾಗಿ ನಮ್ಮ ಸೇವೆಯನ್ನು ಬೇರೆಯವರಿಗೆ, ಬೇರೆ ಪ್ರದೇಶಕ್ಕೆ, ಬೇರೆ ಊರುಗಳಿಗೆ ಕೊಡೋದಕ್ಕಿಂತಲೂ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಜನಗಳಿಗೆ ನಮ್ಮ ಸೇವೆ ಅರ್ಪಣೆ ಆದರೆ ನಾವು ಇಷ್ಟೊಂದೆಲ್ಲ ಕಷ್ಟಪಟ್ಟು ಓದಿದ್ದು ಸಾರ್ಥಕ ಆಗುತ್ತೆ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಮೂರು ಜನ ವೈದ್ಯರುಗಳು ಇಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿರುವಂಥದ್ದು, ಒಂದು ಆಲೋಚನೆಯನ್ನು ಮಾಡಿರುವಂಥದ್ದು ತುಂಬ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಆಸ್ಪತ್ರೆ ಬಹುತೇಕ ಒಂದು ಕಿವಿ ಮಾತು ಏನು ಅಂತಂದರೆ, ಬಹಳಷ್ಟು ಆಸ್ಪತ್ರೆಗಳು ಏನಾಗಿದ್ದಾವೆ ಅಂತಂದರೆ ಸುಲಿಗೆಯ ಕೇಂದ್ರಗಳಾಗಿದ್ದಾವೆ. ಆ ಸುಲಿಗೆಯ ಕೇಂದ್ರಗಳ ಜೊತೆಯಲ್ಲಿ ಪೈಪೋಟಿ ಮಾಡೋದು ತುಂಬ ಕಷ್ಟ. ಇಂಥ ಸಂದರ್ಭದಲ್ಲಿನೂ ಒಳ್ಳೆಯ ಔಷಧಿಯನ್ನು, ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡಿ ಆ ಬಂದಿರುವಂಥ ರೋಗಿಗಳಿಗೆ ಆ ರೋಗಕ್ಕೆ ಸಂಬಂಧಪಟ್ಟಂಥದ್ದನ್ನು ಮಾತ್ರ ತಿಳುವಳಿಕೆಯನ್ನು ಹೇಳುವುದರ ಮೂಲಕ ಅವರ ಮನಸ್ಸಿಗೆ ಹಿತವಾಗುವಂಥ ಮಾತುಗಳನ್ನು ಹೇಳುವುದರ ಮೂಲಕ ಡಾಕ್ಟ್ರುಗಳು ಕೈ ಹಿಡಿದ್ರೆ ಅರ್ಧ ಕಾಯಿಲೆ ವಾಸಿಯಾಗುವಂಥ ಸಂದರ್ಭಗಳು ಭಾಳಷ್ಟು ಸಂದರ್ಭದಲ್ಲಿ ಇರ್ತವೆ. ಹಾಗಾಗಿ ಆ ಗುಣವನ್ನು ಬೆಳೆಸ್ಕೊಂಡು ಈ ಆಸ್ಪತ್ರೆ ನಮ್ಮ ತಾಲೂಕಿಗೆ ಒಂದು ಒಳ್ಳೆಯ ಹೆಸರನ್ನು ತರುವಂಥ, ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಆಸ್ಪತ್ರೆ ಈ ಬೆಳಗು ಆಸ್ಪತ್ರೆ ಅನ್ನೋದನ್ನು ನಮ್ಮ ಜನತೆಗೆ ತೋರಿಸುವುದರ ಮೂಲಕ ನಾವೆಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನು ನೀಡಬೇಕು. ನಾವೆಲ್ಲರೂ ಕೂಡ ಅವರಿಗೆ ಬರುವ ಹಾಗೆ ಹೇಳುವ ವಾತಾವರಣ ನಿರ್ಮಾಣ ಆಗಬೇಕು ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಮೂರು ಜನ ವೈದ್ಯರುಗಳಿಗೆ ಇನ್ನೂ ಸೇವೆ ಮಾಡುವಂಥ ಒಳ್ಳೊಳ್ಳೆಯ ಅನುಭವವನ್ನು ಇಟ್ಕೊಂಡಿರ್ತಕ್ಕಂಥ ವೈದ್ಯರುಗಳನ್ನು ಕರೆಸಿ ಅವರಿಗೆ ಸರಿಯಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಕೊಡುವುದರ ಮೂಲಕ ಗುಣಪಡಿಸುವಂಥ ವಾತಾವರಣ ನಿರ್ಮಾಣ ಆಗಿ ಈ ತಾಲೂಕಿನಾದ್ಯಂತ ಒಳ್ಳೆಯ ಹೆಸರು ಬರಲಿ ಈ ಆಸ್ಪತ್ರೆಗೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮೂರು ಜನ ವೈದ್ಯರುಗಳು ತಮ್ಮ ಸೇವಾ ವೃತ್ತಿಯನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಲೋಪ ಇಲ್ಲದ ಹಾಗೆ ತಮ್ಮ ವೃತ್ತಿಯನ್ನು ಮುಂದುವರಿಸಬೇಕು ಅಂತಕ್ಕಂಥ ಶುಭವನ್ನು ಹಾರೈಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.
MD ಮತ್ತು MS ಮಾಡ್ಕೊಂಡಿರ್ತಕ್ಕಂಥ ಮಕ್ಕಳ ತಜ್ಞರು ಮತ್ತು ಫಿಸಿಷಿಯನ್ಸು ಈ ಆಸ್ಪತ್ರೆಯಲ್ಲಿ ಸೇವೆ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಪ್ರಶಂಸನೀಯ. ನುರಿತ ವೈದ್ಯರಲ್ಲದೆ ಇವರೇ ಗುರುಗಳು ಹೇಳಿದಾಗೆ ರ್ಯಾಂಕ್ ಸ್ಟೂಡೆಂಟ್ಸ್ಗಳು. ಇವರ ಒಂದು ವಿದ್ಯಾ ಅರ್ಹತೆ ನಮ್ಮ ತಾಲೂಕಿನ ಜನರಿಗೆ ಸಿಗೋದ್ರ ಮೂಲಕ ಅವರ ರೋಗಗಳು ವಾಸಿಯಾಗಲಿ ಮತ್ತು ಈ ಆಸ್ಪತ್ರೆ ಗುರುಗಳಿಂದ ಇವತ್ತು ಉದ್ಘಾಟನೆ ಆಗಿದೆ, ಅದು ಚೆನ್ನಾಗಿ ಬೆಳೀಲಿ. ಯಾಕೆ ಅಂದರೆ ನಮ್ಮೂರು ಧನಂಜಯ, ಕೊಕ್ಕನಹಳ್ಳಿ ಧನಂಜಯ ಇವತ್ತು ಪೀಡಿಯಾಟ್ರಿಕ್ನಲ್ಲಿ ಹೆಸರು ಮಾಡಿ ಇವತ್ತು 2-3 ಜಿಲ್ಲೆಗಳಲ್ಲಿ ಅವ್ರದ್ದೇ ಆದ ಸಂಸ್ಥೆಯನ್ನು ತಂದಿದ್ದಾರೆ. ಅದೇ ರೀತಿ ಬೆಳಗು ಅಲ್ಲ, ಬೆಳಗು ಆ ರೀತಿಯಲ್ಲಿ ಹೆಸರು ಮಾಡಿ ಇವತ್ತು ರಾಜ್ಯದಲ್ಲಿ ಹೆಸರಾಗೋ ರೀತಿಯಲ್ಲಿ ನಿಮ್ಮ ಸೇವೆ ಉತ್ತಮ ಸೇವೆ ಇರಬೇಕು. ಬಂದಂಥ ಜನರನ್ನು ಬಹಳ ಪ್ರೀತಿಯಿಂದ, ಆದರದಿಂದ ಮತ್ತು ಕಡಿಮೆ ವೆಚ್ಚದಲ್ಲಿ ನೀವು ಸೇವೆಯನ್ನು ಕೊಟ್ಟರೆ ಜನ ನಿಮ್ಮನ್ನು ಹುಡುಕೊಂಡು ಬರ್ತಾರೆ. ನಿಮ್ಮನ್ನು ನೋಡಿದರೆ ನೀವು ಅದೇ ರೀತಿ ಸೇವೆಯನ್ನು ಕೊಡ್ತೀರಿ ಅಂತ ಅನಿಸುತ್ತೆ. ನೀವು ಮೂರು ಜನನೂ ಭಾಳ ಸುಶಿಕ್ಷಿತ ವಿದ್ಯಾವಂತರು. ನಿಮ್ಮ ಸೇವೆ ನಮ್ಮ ತಾಲೂಕಿಗೆ ಸಿಕ್ಕಿದ್ದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳ್ತಾ ನಿಮಗೆ ಶುಭವನ್ನು ಬಯಸಿ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸ್ತೀನಿ.